Hi hello everyone, evening ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸ್ ತಂದಿದ್ದೀನಿ. ಈಗ ನಿಮಗೆಲ್ರಿಗೂ ಬಹುಶಃ ಇಷ್ಟ ಆಗುತ್ತೆ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ 8ರಿಂದ 9, ಕೊತ್ತಂಬರಿ ಸೊಪ್ಪು ಒಂದು ಇಡೀ ಆಗೋಷ್ಟು. ಈಗ ನೋಡಿ, ಇದು ಸಬ್ಬಸಿಗೆ ಸೊಪ್ಪು ಅಂತಾರಲ್ಲ, ಸಬ್ಬಕ್ಕಿ ಸೊಪ್ಪು ಅಂತಾರಲ್ಲ, ಅದು ಒಂದು ಇಡೀ ಆಗೋಷ್ಟು. ಒಂದು 3 ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಕಡಲೆ ಹಿಟ್ಟು ಅದು ಒಂದು 250 ಗ್ರಾಮು, ಮತ್ತು ಅಕ್ಕಿ ಹಿಟ್ಟು 50 ಗ್ರಾಮ್ ಇದೆ. ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಇವಾಗೆಲ್ಲ ಮಿಶ್ರಣ ಹಾಕ್ತೀನಿ. ಈಗ ನೋಡಿ, ಎಣ್ಣೆನೂ ಕಾಯೋದಕ್ಕೆ ಇಟ್ಟಿದ್ದೆ. ಮೊದಲಿಗೆ ನಾನೇನು ಮಾಡ್ತೀನಿ, ಕಡಲೆ ಹಿಟ್ಟನ್ನು ಹಾಕಿ ಈಗ ಒಂದು ಮಿಕ್ಸರ್ನ ರೆಡಿ ಮಾಡ್ಕೊತೀನಿ. ಅಕ್ಕಿ ಹಿಟ್ಟು 50 ಗ್ರಾಮ್ ಇದೆ, ಕಡಲೆ ಹಿಟ್ಟು 250 ಗ್ರಾಮ್ ಇದೆ, 250 ಗ್ರಾಮು. ಇವಾಗ ಅದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಓಮ ಕಾಳು ಅಂತಾರಲ್ಲ, ಅಜ್ವೈನ್, ಅದನ್ನು ಸಹ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಈ ರೀತಿ ಕ್ರಷ್ ಮಾಡಿದ್ರೆ ಆ ಫ್ಲೇವರ್ ಬರುತ್ತೆ ಚೆನ್ನಾಗಿ. ಈಗ ಒಂದು ಸ್ವಲ್ಪ ಗರಂ ಮಸಾಲ ಪೌಡರು ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ಮತ್ತು ಒಂದು 1/4 ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಅದೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಈಗ ಸಣ್ಣಗೆ ಹಚ್ಚಿಟ್ಟಿರುವಂಥ ಹಸಿಮೆಣಸಿನ್ಕಾಯಿ, ಅದು ಎಷ್ಟು ಸಣ್ಣಗೆ ಹಚ್ಚೋದಕ್ಕಾಗುತ್ತೆ ಅಷ್ಟು ಸಣ್ಣಗೆ ಹಚ್ಕೊಳ್ಳಿ. ಮತ್ತು ಈರುಳ್ಳಿ ಹಾಕಿ, ಅದನ್ನು ಸಹ 3 ಗಡ್ಡೆ ಈರುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಅದನ್ನು ಆ ಕಡಲೆ ಹಿಟ್ಟಿಗೆ ಆ ಬೌಲ್ಗೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಅದು ಸಣ್ಣಗೆ ಹಚ್ಚಿಟ್ಟಿದ್ದೀನಿ. ಮತ್ತು ಇವಾಗ ಸಬ್ಬಕ್ಕಿ ಸೊಪ್ಪನ್ನು ಸಹ ಹಾಕಿದ್ದೀನಿ. ಈಗ ಎಲ್ಲನೂ ಒಂದ್ಸಲ ಮಿಶ್ರಣ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಮಿಶ್ರಣ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಇಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ನಾನು. ಈಗ 2 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಅದನ್ನು ಎಣ್ಣೆನ ಎಲ್ಲನೂ ಮಿಕ್ಸರು ಹಾಕಿ ಅದನ್ನು ಸಹ ಎಲ್ಲ ಮಿಕ್ಸ್ ಮಾಡಿ ಈ ರೀತಿ. ಈಗ ನೋಡಿ, ಈ ರೀತಿ ಮಿಕ್ಸ್ ಆಗಿರೋದನ್ನು ಎಲ್ಲ ಈರುಳ್ಳಿ ಎಲ್ಲನೂ ಸಹ ಈ ಥರ ಮಿಕ್ಸ್ ಆಗಬೇಕು, ಅಂಟ್ಕೊಳ್ಬೇಕು ಕಡಲೆ ಹಿಟ್ಟಿಗೆ. ಈಗ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಒಂದು ಸಲ ಗಟ್ಟಿಗೆ ಕಲಿಸ್ಕೊಳ್ಳಿ. ಆಮೇಲೆ ಮತ್ತೆ ನೀರು ಹಾಕ್ಕೊಂಡು ಮತ್ತೆ ಒಂದು ಸಲ ಈ ರೀತಿ ಚೆನ್ನಾಗಿ ಕಲಿಸ್ತಾ ಹೋಗಿ. ಈಗ ಎಣ್ಣೆ ಕಾದಿರೋ ಎಣ್ಣೆಗೆ ನಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹಿಟ್ಟು ತೆಳುವಾಗೆ ನೋಡಿಕೊಂಡು ನಾವು ಒಂದೊಂದು ಬಾಲ್ ಹಾಕೋ ಅಷ್ಟು ಹದವಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಮಿನಿ ಬಾಲ್ಸ್ ಥರ ಎಣ್ಣೆಗೆ ಹಾಕ್ತಾ ಹೋಗಿ. ಈ ರೀತಿ ಎಣ್ಣೆಗೆ ಹಾಕ್ತಾ ಇದ್ದರೆ ಅದು ಫ್ರೈ ಆಗ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮಲ್ಲಿ ಇದು ತಿನ್ನೋದಕ್ಕೆ. ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಆಮೇಲೆ ಕಾಫಿ ಟೀ ಜೊತೆ ಇದನ್ನು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಿ ಎಲ್ಲ ನಾವು ಜಂಕ್ ಫುಡ್ ಅದೆಲ್ಲ ತಿಂದು ದೇಹ ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಒಂದೊಳ್ಳೆ ಆಯಿಲ್ ಕಂಟೆಂಟ್ ಇಟ್ಕೊಂಡು ಅದನ್ನು ನಾವೊಂದು ಡಿಶ್ ಮಾಡಿದಾಗ ಅದು ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ಈ ರೀತಿ ಆಗಿದ್ದನ್ನೆಲ್ಲ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಬೇಕು.
ಅದನ್ನು ಡೈರೆಕ್ಟಾಗಿ ನಾವು ಟಿಶ್ಯೂ ಪೇಪರ್ಗೆ ಹಾಕಿದ್ರೆ ಆ ಎಣ್ಣೆ ಸಮೇತ ಅದು ಡ್ರಾಪ್ ಆಗುತ್ತೆ ಮತ್ತು ಅದು ಎಣ್ಣೆ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಟಿಶ್ಯೂ ಪೇಪರ್ ಮೇಲೆ ಹಾಕಿ ಆಮೇಲೆ ಅದನ್ನು ಸರ್ವ್ ಮಾಡಬೇಕಾಗತ್ತೆ ಈ ರೀತಿ. ಇದು ಅಷ್ಟು ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಕ್ರಂಚಿನೆಸ್, ಅಂದರೆ ಮೀನ್ ಮೇಲ್ಗಡೆ ಕ್ರಂಚಿನೆಸ್ ಇರುತ್ತೆ, ಒಳಗಡೆ ಎಲ್ಲ ಸಾಫ್ಟ್ ಸಾಫ್ಟಾಗಿರುತ್ತೆ. ಆ ಸೊಪ್ಪಿಂದು ಫ್ಲೇವರು, ಆನಿಯನ್ ಫ್ಲೇವರು ಮತ್ತು ಹಸಿಮೆಣ್ಸಿನ್ಕಾಯಿ ಮಧ್ಯದಲ್ಲಿ ಸಿಗ್ತಾ ಇರುತ್ತೆ. ಆ ಸ್ಪೈಸಿನೆಸ್ಸು ಅಷ್ಟು ಚೆನ್ನಾಗಿರುತ್ತೆ. ಕಾಫಿ ಜೊತೆ, ಟೀ ಜೊತೆ ಮಾತ್ರ ಸೂಪರಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಅಲ್ಟಿಮೇಟಾಗಿರುತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ನಿಮಗೆಲ್ಲ ಬಹುಶಃ ಎಲ್ರಿಗೂ ಇಷ್ಟ ಆಗುತ್ತೆ. ಈ ರೀತಿ ಕ್ರಂಚಿನೆಸ್ ಇರೋವಂಥ ಮೇಲ್ಗಡೆ, ಒಳಗಡೆ ಸಾಫ್ಟ್ನೆಸ್ ಇರೋವಂಥದ್ದು ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಪ್ರತಿಯೊಂದು ಅಡುಗೆನೂ ಶ್ರದ್ಧೆಯಿಂದ ಮಾಡಿದಾಗ, ಪ್ರತಿಯೊಂದೂ ಇಷ್ಟಪಟ್ಟು ಮಾಡಿದಾಗ ಅಡುಗೆ ತುಂಬ ಚೆನ್ನಾಗಾಗತ್ತೆ. ಒಂದು ಹಿಡಿ ಆಗೋಷ್ಟು ಆ ಎಣ್ಣೆ ಕಾದಿರೋ ಅಂತಲ್ವ, ಆ ಸ್ಟವ್ ಆಫ್ ಮಾಡಿಬಿಟ್ಟು ಅದೇ ಎಣ್ಣೆ ಕಾದಿರೋ ಎಣ್ಣೆಗೆ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಹಾಕಿ. ಆ ಕರಿಬೇವಿನ ಸೊಪ್ಪಿನ ಜೊತೇಲಿ ನಾವು ಬೋಂಡ ತಿಂತಾ ಹೋಗ್ತಿದ್ರೆ ಅದು ಆ ಕ್ರಂಚಿನೆಸ್ಸು, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದನ್ನು ಹೇಳೋಕ್ಕೆ ಆಗಲ್ಲ. ಬಹುಶಃ ಎಲ್ಲರೂ ಮಾಡ್ತಾರೆ, ಬಟ್ ಈ ರೀತಿ ಮಾಡಿ ನೋಡಿ ಒಂದ್ಸಲ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಬೇಕು ನನಗೆ. ನೋಡಿ, ಕರಿಬೇವಿನ ಸೊಪ್ಪಿನ ಜೊತೆಯಲ್ಲಿ ನಾವು ಬೋಂಡ ಎತ್ಕೊಂಡು ತಿಂದಾಗ ಅದು ಟೇಸ್ಟೇ ಬೇರೆ. ನೋಡಿ, ಅದು ಒಳಗಡೆ ಎಲ್ಲನೂ ಸಾಫ್ಟ್ ಸಾಫ್ಟಾಗಿರುತ್ತೆ, ಮೇಲ್ಗಡೆ ಕ್ರಂಚಿ ಆಗಿರುತ್ತೆ. ತಿನ್ನೋಕ್ಕೂ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಎಲ್ರಿಗೂ, ಮನೇಲಿರೋರ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye.